ಇಂದಿರಾ ಗಾಂಧಿಯನ್ನು ಹಿಂದಿಕ್ಕಿದ ಪ್ರಧಾನಿ ಮೋದಿ ರೆಕಾರ್ಡ್. ದೀರ್ಘಾವಧಿ ಸೇವೆ ಸಲ್ಲಿಸಿರುವ ಪ್ರಧಾನಿಗಳಲ್ಲಿ ಎರಡನೇ ಸ್ಥಾನ ಪಡೆದ ನರೇಂದ್ರ ಮೋದಿ. ಮುಂದಿನ ಬಾರಿ ನೆಹರು ಅವಧಿಯನ್ನ ಮೀರಿಸಲಿರುವ ನರೇಂದ್ರ ಮೋದಿ. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಶುಕ್ರವಾರ ನಾಲ್ಕು ಸಾವಿರದ ಎಪ್ಪತ್ತೆಂಟು ದಿನಗಳನ್ನು ಪ್ರಧಾನಿಯಾಗಿ ಅವಧಿಯನ್ನು ಪೂರೈಸಿದ್ದಾರೆ. ಮಾಜಿ ಪ್ರಧಾನಿ ದಿವಂಗತ ಇಂದಿರಾ ಗಾಂಧಿರವರು ಈ ಹಿಂದೆ ಪ್ರಧಾನಿಯಾಗಿ ಸೇವೆ ಸಲ್ಲಿಸಿದ್ದ ನಾಲ್ಕು ಸಾವಿರದ ಎಪ್ಪತ್ತೇಳು ದಿನಗಳ ದಾಖಲೆಯನ್ನ ಬ್ರೇಕ್ ಮಾಡಿದ್ದಾರೆ ನರೇಂದ್ರ ಮೋದಿರವರು. ಈ ಐತಿಹಾಸಿಕ ದಾಖಲೆ ಮಾಡಿರುವುದು ಬಿಜೆಪಿಗರಿಗೆ ಸಂತಸ ಮೂಡಿದೆ. ಈ ಮೈಲಿಗಲ್ಲಿನೊಂದಿಗೆ ದೇಶದ ಮೊದಲ ಪ್ರಧಾನಿ ಜವಾಹರ್ಲಾಲ್ ನೆಹರು ನಂತರ ಮೋದಿ ಭಾರತದ ಇತಿಹಾಸದಲ್ಲಿ ಸತತ ಎರಡನೇ ಬಾರಿಗೆ ಅತಿ ಹೆಚ್ಚು ಭಾರತದ ಪ್ರಧಾನಿಯಾಗಿ ಸೇವೆ ಸಲ್ಲಿಸಿದ ಪ್ರಧಾನಿ ಅಂತ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ ನರೇಂದ್ರ ಮೋದಿರವರು. ಸತತವಾಗಿ ನಾಲ್ಕು ಸಾವಿರದ ಎಪ್ಪತ್ತೆಂಟು ದಿನಗಳನ್ನು ಅಧಿಕಾರದಲ್ಲಿಟ್ಟುಕೊಂಡಿರುವ ನರೇಂದ್ರ ಮೋದಿರವರು ಹಲವಾರು ಐತಿಹಾಸಿಕ ಗೌರವಗಳನ್ನು ತಮ್ಮ ಒಡಲಿಗೆ ಹಾಕಿಕೊಂಡಿದ್ದಾರೆ. ಪ್ರಪಂಚದಾದ್ಯಂತ ಹಲವಾರು ರಾಷ್ಟ್ರಗಳು ನರೇಂದ್ರ ಮೋದಿರವರಿಗೆ ತಮ್ಮ ರಾಷ್ಟ್ರಗಳ ಅತ್ಯುನ್ನತ ನಾಗರಿಕ ಗೌರವವನ್ನು ನರೇಂದ್ರ ಮೋದಿರವರಿಗೆ ಈಗಾಗಲೇ ಕೊಟ್ಟಿದ್ದಾರೆ. ಈ ದೀರ್ಘಾವಧಿಯ ಪ್ರಧಾನಿ ಹುದ್ದೆಯ ರೆಕಾರ್ಡ್ ಬ್ರೇಕ್ ಮಾಡಿರುವ ನರೇಂದ್ರ ಮೋದಿರವರು ಅತಿ ಹೆಚ್ಚು ಸೇವೆ ಸಲ್ಲಿಸಿದ ಕಾಂಗ್ರೆಸ್ಸೇತರ ನಾಯಕ ಅನ್ನುವ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಪ್ರಧಾನಿ ಮೋದಿರವರು ಸ್ವಾತಂತ್ರ್ಯದ ನಂತರ ಜನಿಸಿದ ಮೊದಲ ಮತ್ತು ಏಕೈಕ ಪ್ರಧಾನಿ, ಕಾಂಗ್ರೆಸ್ಸೇತರ ಪ್ರಧಾನಿ, ಅತಿ ಹೆಚ್ಚು ಕಾಲ ಸೇವೆ ಸಲ್ಲಿಸಿದ ಕಾಂಗ್ರೆಸ್ಸೇತರ ಪ್ರಧಾನಿಯಾಗಿದ್ದಾರೆ. ಎರಡು ಪೂರ್ಣ ಅವಧಿಗಳನ್ನು ಪೂರ್ಣಗೊಳಿಸಿದ ಮತ್ತು ಬಹುಮತ ಸರ್ಕಾರದೊಂದಿಗೆ ಎರಡು ಬಾರಿ ಮರು ಆಯ್ಕೆಯಾದ ಮೊದಲ ಮತ್ತು ಏಕೈಕ ಕಾಂಗ್ರೆಸ್ಸೇತರ ನಾಯಕ ನರೇಂದ್ರ ಮೋದಿರವರು. ಲೋಕಸಭೆಯಲ್ಲಿ ಸ್ವಂತ ಬಲದಿಂದ ಬಹುಮತ ಪಡೆದ ಏಕೈಕ ಕಾಂಗ್ರೆಸ್ಸೇತರ ನಾಯಕ ನರೇಂದ್ರ ಮೋದಿರವರು. ನರೇಂದ್ರ ಮೋದಿರವರು ಗುಜರಾತ್ನಲ್ಲಿ ಸತತ ಮೂರು ಬಾರಿ ಬಿಜೆಪಿಯನ್ನ ಗೆಲುವಿನ ಅಂತರಕ್ಕೆ ಕೊಂಡೊಯ್ದಂತವರು. ಈ ಗೆಲುವು ಎರಡ್ ಸಾವಿರದ ಎರಡು, ಎರಡ್ ಸಾವಿರದ ಏಳು ಮತ್ತು ಎರಡ್ ಸಾವಿರದ ಹನ್ನೆರಡರಲ್ಲಿ ಮೋದಿರವರಿಗೆ ಒಲಿದಿತ್ತು. ಅವರು ಕೇಂದ್ರದಲ್ಲಿಯೂ ಕೂಡ ಈ ಸಾಧನೆ ಮಾಡಿದ್ರು. ಅವರ ಪಕ್ಷ ಬಿಜೆಪಿ ಎರಡ್ ಸಾವಿರದ ಹದಿನಾಲ್ಕು ಮತ್ತು ಹತ್ತೊಂಬತ್ತರಲ್ಲಿ ಮತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸತತ ಮೂರು ಲೋಕಸಭಾ ಚುನಾವಣೆಯನ್ನ ಇವರ ನೇತೃತ್ವದಲ್ಲೇ ಗೆದ್ದು ಬೀಗಿದೆ. ಗುಜರಾತ್ನಲ್ಲಿ ಕಡುಬಡವರ ಕುಟುಂಬದಲ್ಲಿ ಜನಿಸಿದಂತಹ ಅವರು ತಮ್ಮ ತಂದೆಗೆ ರೈಲ್ವೆ ನಿಲ್ದಾಣದಲ್ಲಿ ಚಹಾ ಮಾರಾಟ ಮಾಡ್ತಾ ಇದ್ದ ದಿನಗಳನ್ನ ಮೆಲುಕು ಹಾಕಿಕೊಂಡೇ ಪ್ರಧಾನಿಯಾದ ನರೇಂದ್ರ ಮೋದಿರವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಆರ್ ಎಸ್ ಎಸ್ ಮತ್ತು ನಂತರ ಭಾರತೀಯ ಜನತಾ ಪಕ್ಷಕ್ಕೆ ಸೇರಿದ್ರು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅವರ ಅದ್ಭುತ ಗೆಲುವು ಸಾಧಿಸುವ ಮೂಲಕ ಒಂದು ದಶಕಕ್ಕೂ ಹೆಚ್ಚು ಕಾಲ ಗುಜರಾತ್ನ ಮುಖ್ಯಮಂತ್ರಿಯಾಗಿ ಸೇವೆಯನ್ನ ಸಲ್ಲಿಸಿದ್ರು. ಸ್ವತಂತ್ರ ಪೂರ್ವದಲ್ಲಿ ದಿವಂಗತ ಜವಾಹರ್ಲಾಲ್ ನೆಹರೂರವರು ಮಾತ್ರ ಭಾರತದಲ್ಲಿ ಸತತವಾಗಿ ಮೂರು ಬಾರಿ ಗೆಲುವನ್ನ ಕಂಡಿದ್ರು. ಇದಾದ ನಂತರ ನರೇಂದ್ರ ಮೋದಿರವರೇ ಸತತವಾಗಿ ಮೂರು ಚುನಾವಣೆಗಳನ್ನು ಗೆದ್ದ ಏಕೈಕ ಪ್ರಧಾನಿ. ಅಲ್ಲದೆ ಭಾರತದ ಎಲ್ಲ ಪ್ರಧಾನಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳಲ್ಲಿ ಪಕ್ಷದ ನಾಯಕರಾಗಿ ಸತತ ಆರು ಚುನಾವಣೆಗಳನ್ನು ಗೆದ್ದ ಏಕೈಕ ನಾಯಕರಾಗಿದ್ದಾರೆ.
ಭಾರತದ ಮಟ್ಟಿಗೆ ಸ್ವತಂತ್ರ ಪೂರ್ವ ಹಾಗೂ ಸ್ವತಂತ್ರ ನಂತರವನ್ನ ಎಲ್ಲವನ್ನ ಒಟ್ಟುಗೂಡಿಸಿದ್ರೆ ಅತಿ ದೀರ್ಘ ಅವಧಿಯಲ್ಲಿ ಪ್ರಧಾನಮಂತ್ರಿಯಾಗಿ ಸೇವೆ ಸಲ್ಲಿಸಿದವರಲ್ಲಿ ಮೊದಲಿಗರಾಗಿ ಜವಾಹರ್ಲಾಲ್ ನೆಹರೂರವರು ನಿಲ್ತಾರೆ. ನಂತರದ ಸ್ಥಾನ ಅವರ ಮಗಳು ಇಂದಿರಾ ಗಾಂಧಿರವರು. ಇದಾದ ನಂತರ ಮೂರನೇ ಸ್ಥಾನ ನರೇಂದ್ರ ಮೋದಿರವರಿಗೆ ಸಂದಿತ್ತು. ಆದರೆ ಈಗ ಆ ರೆಕಾರ್ಡ್ ಬ್ರೇಕ್ ಅನ್ನ ಬ್ರೇಕ್ ಮಾಡಿರುವ ನರೇಂದ್ರ ಮೋದಿರವರು ಇಂದಿರಾ ಗಾಂಧಿರವರನ್ನ ಕೂಡ ಮೀರಿಸಿದ್ದಾರೆ. ಇನ್ನೇನು ಕೆಲವೇ ದಿನಗಳಲ್ಲಿ ನೆಹರೂರವರ ಅವಧಿಯನ್ನು ಕೂಡ ಮುರಿದು ಬ್ರೇಕ್ ಹಾಕ್ತಾರಾ ನರೇಂದ್ರ ಮೋದಿರವರು? ಸಹಜವಾಗಿಯೇ ಬಿಜೆಪಿಯಲ್ಲಿ ಈ ವಿಷಯ ಸಂಚಲನ ಸೃಷ್ಟಿ ಮಾಡಿದೆ. ಇಲ್ಲಿ ನರೇಂದ್ರ ಮೋದಿರವರು ಎರಡನೇ ಸ್ಥಾನವನ್ನು ಪಡೆದಿದ್ದಾರೆ ಅನ್ನೋದಕ್ಕಿಂತ ಕಾಂಗ್ರೆಸ್ಸೇತರ ಪಕ್ಷದ ಅಭ್ಯರ್ಥಿಯೊಬ್ಬರು ಪ್ರಧಾನಮಂತ್ರಿಯಾಗಿ ಎರಡನೇ ಅತಿ ದೀರ್ಘ ಅವಧಿಯ ಪ್ರಧಾನಮಂತ್ರಿಯಾಗಿರೋದು ಬಿಜೆಪಿಯಲ್ಲಿ ಸಂಚಲನವೇ ಸೃಷ್ಟಿ ಮಾಡಿದೆ. ವ್ಯಾಪಾರ, ವಾಣಿಜ್ಯ, ರಕ್ಷಣಾ ವಿಚಾರವಾಗಿ ಈಗಾಗಲೇ ಹಲವಾರು ದೇಶಗಳನ್ನು ಸುತ್ತಾ ಇರುವ ನರೇಂದ್ರ ಮೋದಿರವರು ಭಾರತ ದೇಶಕ್ಕಾಗಿ, ದೇಶದ ಒಳಿತಿಗಾಗಿ ಹಲವಾರು ಕ್ರಮಗಳನ್ನು ಕೈಗೊಂಡಿದ್ದಾರೆ. ಹಗಲಿರುಳು ಶ್ರಮಿಸ್ತಾ ಇರುವ ನರೇಂದ್ರ ಮೋದಿರವರು ಭಾರತದ ಪ್ರಗತಿಗೆ ಒಂದು ದಿನವೂ ವಿಶ್ರಾಂತಿಯನ್ನು ಪಡೆಯದೆ ಹಗಲಿರುಳು ಶ್ರಮವಹಿಸುತ್ತಿದ್ದಾರೆ. ದಣಿವರಿಯದ ನಾಯಕ, ವಿಶ್ವ ನಾಯಕ, ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿಗಳು ಅಂತ ಬಿಜೆಪಿಯ ಕಾರ್ಯಕರ್ತರು ಕುಣಿದು ಕುಪ್ಪಳಿಸುತ್ತಿದ್ದಾರೆ. ಮೊದಲ ಅವಧಿಯ ಮೋದಿ ಆಡಳಿತದಲ್ಲಿ ನರೇಂದ್ರ ಮೋದಿರವರಿಗಿದ್ದ ಜನಪ್ರಿಯತೆ ಈಗ ಸ್ವಲ್ಪ ಕುಂಠಿತವಾಗುತ್ತಿದೆ ಅಂತ ಎಲ್ಲರೂ ಕೂಡ ಅಭಿಪ್ರಾಯಪಟ್ಟಿದ್ರು. ಆದರೆ ಎರಡನೇ ಅವಧಿಯಲ್ಲಿ ಬಹಳಷ್ಟು ಸುಧಾರಣಾ ಕ್ರಮಗಳನ್ನು ಕೈಗೊಳ್ತಿರುವ ನರೇಂದ್ರ ಮೋದಿರವರು ಭಾರತದ ಮಟ್ಟಿಗೆ ಅತ್ಯಂತ ಹೆಚ್ಚು ಜನಪ್ರಿಯ ರಾಜಕಾರಣಿ ಹಾಗೂ ವಿಶ್ವಮಟ್ಟದಲ್ಲೂ ಕೂಡ ಪ್ರಚಲಿತದಲ್ಲಿರುವ ವಿಶ್ವ ನಾಯಕ. ಯಾವುದೇ ಸಭೆ ಸಮಾರಂಭ ನಡೆದರೂ ಅಲ್ಲಿ ಮೋದಿಗೆ ಆಹ್ವಾನ ಇದ್ದೇ ಇರುತ್ತೆ. ಇತ್ತೀಚೆಗೆ ನಡೆದ ಜಿ ಸೆವೆನ್ ಶೃಂಗಸಭೆಯಲ್ಲಿ ಮೋದಿರವರಿಗೆ ಆಹ್ವಾನವನ್ನು ನೀಡಲಾಗಿತ್ತು. ಜಿ ಸೆವೆನ್ ನ ಸದಸ್ಯ ರಾಷ್ಟ್ರ ಅಲ್ಲದೆ ಇದ್ರೂ ಕೂಡ ನರೇಂದ್ರ ಮೋದಿರವರಿಗೆ ಆಹ್ವಾನವನ್ನ ನೀಡಿದ್ದಂತಹ ಜಿ ಸೆವೆನ್ ಒಕ್ಕೂಟ ನರೇಂದ್ರ ಮೋದಿರವರಿಗೆ ಮೊದಲ ಪ್ರಾಶಸ್ತ್ಯವನ್ನ ಕೊಟ್ಟಿತ್ತು. ಜಗತ್ತಿನ ಹಲವಾರು ರಾಷ್ಟ್ರಗಳಿಗೆ ಭೇಟಿ ಕೊಡುವ ನರೇಂದ್ರ ಮೋದಿರವರು ಆಯಾ ರಾಷ್ಟ್ರಗಳ ಪ್ರಮುಖ ಅತ್ಯುನ್ನತ ನಾಗರಿಕ ಪ್ರಶಸ್ತಿಗಳನ್ನ ಮುಡಿಗೇರಿಸಿಕೊಂಡಿದ್ದಾರೆ. ಇದುವರೆಗಿನ ಮೋದಿ ಆಡಳಿತ ನಿಮಗೆ ಎಷ್ಟು ತೃಪ್ತಿ ತಂದಿದೆ? ಇನ್ನು ಯಾವ ಯಾವ ಕೆಲಸಗಳು ಬಾಕಿ ಆಗಬೇಕಾಗಿದೆ? ಇದರ ಬಗ್ಗೆ ನಿಮಗೇನನ್ಸುತ್ತೆ? ಕಮೆಂಟ್ ಮಾಡಿ ತಿಳಿಸಿ.